ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಹುಡುಗ ಆಗಿರಬಹುದು ಅಥವಾ ಹುಡುಗಿ ಆಗಿರಬಹುದು, ಮದುವೆ ಆಗೋಕ್ಕಿಂತ ಮೊದಲು Flirt ಮಾಡೋದು ತುಂಬಾ ಕಾಮನ್. ಆ್ಯಕ್ಚುಲಿ ಇವತ್ತಿನ ಜಮಾನದಲ್ಲಿ ಫ್ಲರ್ಟೇಷನ್ಶಿಪ್ ಅಂತ ಒಂದು ರಿಲೇಷನ್ಶಿಪ್ಗೆ ಒಂದು ಹೊಸ ವ್ಯಾಖ್ಯಾನ ಕೂಡ ಇರುತ್ತೆ. ಬಟ್ ಇಲ್ಲಿ ನಮ್ಮ ಜೊತೆ ಇರುವಂತಹ ಒಬ್ಬ ನಟ ಮದುವೆ ಆಗಿದೆ, ಜೊತೆಗೆ ಮಗು ಕೂಡ ಆಗಿದೆ, ಆದರೂ Flirt ಮಾಡ್ತೀನಿ ಅಂತ ಆ್ಯಕ್ಚುಲಿ ಮಾ Flirt ಮಾಡೋಕೆ ಹೋಗಿ ಸಿಕ್ಬಿದ್ದಿದ್ದಾರೆ. ಅವ್ರು ಯಾರು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ, chandan ಅವರೇ, ಸೊ ಮದುವೆ ಆಗಿದೆ, ಚಿನ್ನದಂಥ ಹೆಂಡತಿ, ಮಗು ಕೂಡ ಆಗಿದೆ ಆ್ಯಕ್ಚುಲಿ. ಬಟ್ ಆದರೂ Flirt ಮಾಡಬೇಕು ಅನ್ನುವಂತಹ ಹಂಬಲ, ಆಕಾಂಕ್ಷೆ ಯಾಕೆ ಅಂತ?
ಚೆನ್ನಾಗಿದೆ ಈ ಕ್ವಶನ್.
ನನ್ನ ಜೊತೆ ಶೇ ನಾನು ಪ್ರೋತ್ಸಾಹ ಕೊಡ್ತಾ ಇದ್ದೀನಿ ಮಾಡಿ ಅಂತ.
ಸಿನಿಮಾ ಸಿನಿಮಾ ಮಾಡೋಕ್ಕೆ. ಸೊ ನಾನು ಕತೆ ಬರೆದಾಗ ಸಿಂಗಲ್ ಆಗಿದ್ನಲ್ಲ, ಸೊ ಅವಾಗ ಕತೆ, ಆಮೇಲೆ ವ್ಯ I mean ಮದುವೆ, ಆಮೇಲೆ ರಿಲೀಸ್ ಆಗ್ತಿರಬೇಕಾದ್ರೆ ಲೈಕ್ ಫಾದರ್.
ಕತೆ ವ್ಯಥೆ.
ಸೊ ಅಷ್ಟೇ. I mean ಏನಂತ ಎಕ್ಸ್ಪ್ಲನೇಷನ್ ಕೊಡೋದು? ನೀವು ಸಖತ್ತಾಗಿ ಕ್ವಶನ್ ಕೇಳಿದ್ರೆ, ಬಟ್ ಆನ್ಸರ್ ಇಲ್ಲ ನನ್ನ ಹತ್ರ ಅದಕ್ಕೆ.
ನೀವು ಕ್ವೆಶನ್ ಕೇಳಿರೋ ಆ, ಒಂದು ವಿಧಾನದಲ್ಲಿ ಅವರು ಉತ್ತರ ಕೊಡೋದು ಮರ್ತೋಗಿದ್ದಾರೆ.
ಕವಿತಾ ಅವರೇ ಹೇಳಿದ್ರಿ, ಆ್ಯಕ್ಚುಲಿ ಕ್ವಶನ್ ಆ್ಯಕ್ಚುಲಿ ಅವ್ರಿಗೆ ಕೇಳಬೇಕಾಗಿತ್ತು, ಬಟ್ ಅವ್ರಿಗೆ ಈ ಸಿಚುವೇಶನ್ ಏನೋ ಬೇರೆ ಥರ ಆಗಿದೆ, ಶಾಕ್ ಆಗಿಬಿಟ್ಟಿದ್ದಾರೆ ಅವರು. ಬಟ್ ವೇದಿಕೆ ಮೇಲೆ ಪ್ರತಿಯೊಬ್ಬರು ಹೇಳಿದ್ದು ನಿಮ್ಮ ಪತಿಯವ್ರ ಬಗ್ಗೆ is a very good flirt ಅಂತ. ಸುಮಾರು ಆಲ್ಮೋಸ್ಟ್ ಒಂದು ತೊಂಬತ್ತೊಂಬತ್ತು ಜನ ಹುಡುಗಿಯರ ಜೊತೆಗೆ Flirt ಮಾಡ್ತಾರಂತೆ. ಅಂದರೆ ಈಗ ಮದುವೆ ಆದಮೇಲೆ ಈಗ ತೀರಿಸ್ಕೊಳ್ಳೋಕ್ಕಾಗ್ದಿರೋ ಆಕಾಂಕ್ಷೆ ಅಂದರೆ ನಾರ್ಮಲ್ ಆಫ್ಲೈನಲ್ಲಿ ಇವಾಗ ಫಿಲಮ್ ಮೂಲಕ ಏನಾದರೂ ತೀರಿಸ್ಕೊಳ್ಳೋ ಪ್ರಯತ್ನನ ಇದು ಹೇಗೆ ಅಂತ ನಿಮ್ಗೇನು ಅನ್ಸುತ್ತೆ ಆ್ಯಕ್ಚುಲಿ?
ಇಲ್ಲ, ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ I don't think ತೀರ್ಸ್ಕೊಳಕ್ ಆಗದೆ ಇರೋದು ಏನಾದರೂ ಇದೆ ಅಂತ.
ಅವಾಗಲೇ ಮುಗ್ದೋಗಿದ್ಯಾ?
ಏನಿದು track record?
He's been he's been most eligible bachelor ಎಷ್ಟೋ ವರ್ಷಕ್ಕೆ.
Hello,
ನಾನು ನೋಡ್ದಂಗೆ ಎಷ್ಟೋ ವರ್ಷ ನ್ಯೂಸ್ ಪೇಪರಲ್ಲಿ ಫಸ್ಟ್ ಟಾಪ್ ಲಿಸ್ಟಲ್ಲಿದ್ದರು. ಸೊ I don't think ಈ
news ಪೇಪರಲ್ಲಿ ಟಾಪ್ ಲಿಸ್ಟ್ ಅಂದರೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಏನಂಗಂದ್ರೆ
ಅಡ್ವರ್ಟೈಸ್ಮೆಂಟ್ ಅಲ್ಲ, it's like most eligible bachelor list ಬರುತ್ತಲ್ವಾ usually news ಪೇಪರ್ಸಲ್ಲಿ, ಆ ಲಿಸ್ಟಲ್ಲಿ, ಯಾ, ಸೊ ಆ ಲಿಸ್ಟಲ್ಲಿ ಫಸ್ಟಲ್ಲಿದ್ದರು ಯಾವಾಗ್ಲೂ.
ಟೈಮ್ಸ್ ಟೈಮ್ಸ್ ಹೇಳ್ತಿದ್ದು.
ಸೊ ನನಗೆ ಅವರೇನು ಆಕಾಂಕ್ಷೆಗಳನ್ನ ತೀರಿಸ್ಕೊಳಕ್ಕೆ ಆಗ್ದಿರಾ ಅಂತಿಲ್ಲ, ಬಟ್ I think ಈ ಪ್ರಶ್ನೆಗೆ ನೀವು ಫಿಲ್ಮ್ ನೋಡಿದ್ರೆ ನಿಮ್ಗೆ ಉತ್ತರ ಸಿಗುತ್ತೆ.
So jokes apart, actually ಬಹಳ ಒಳ್ಳೆ ಹಾಡು.
ಈ ಜೋಕ್ ಸಪಾಟ್ ಅನ್ನೋದು ಹಾಕ್ಬೇಕು. ಈ ಜೋಕ್
ಸರ್, ಇಲ್ಲ ಸರ್, ಅದು ಎಡಿಟ್ ಆಗುತ್ತೆ. ಪ್ರೋಮೋದಲ್ಲಿ ಅದೆಲ್ಲ ಬರಲ್ಲ, ಪ್ರೋಮೋದಲ್ಲಿ ಅದೆಲ್ಲ ಬರಲ್ಲ. ಪ್ರೋಮೋದಲ್ಲಿ ಕೇವಲ ನಟ ಈ ರೀತಿ ಆಫ್ಟರ್ ಮದುವೆ ಆದಮೇಲೂ ಮತ್ತೆ Flirt ಮಾಡ್ತಿದ್ದಾರೆ ಅನ್ನೋದಷ್ಟೇ ಬರುತ್ತೆ.
ಸಿನಿಮಾ ಮಾಡ್ತಿದ್ದೆ, Flirt ಸಿನಿಮಾ ಮಾಡ್ತಿದ್ದಾನೆ. ಹಾಂ.